ಆಗಸ್ಟ್ ಐದರಂದು ಮುಂಬೈನಲ್ಲಿ ಮಾರ್ಟಿನ್ ಚಿತ್ರದ ಟ್ರೈಲರ್ ಲಾಂಚ್ ಇದೆ. ಆದ್ದರಿಂದ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಮಾರ್ಟಿನ್ ಚಿತ್ರದ ನಾಯಕ ನಟ ಪ್ರಿನ್ಸ್ ಧೃವ ಸರ್ಜಾ ಹೇಳಿದರು. ಅವರು ಚಿತ್ರದುರ್ಗದ ಮುರುಘಾಮಠಕ್ಕೆ ಭೇಟಿ ನೀಡಿ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಪುಣ್ಯಕ್ಷೇತ್ರಕ್ಕೆ ಬರಬೇಕೆಂದು ಇಂದು ಮುರುಘಾಮಠಕ್ಕೆ ಭೇಟಿ ನೀಡಿದ್ದೇನೆ. ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದೇನೆ. ಮುಂಬೈನಲ್ಲಿ ಟ್ರೈಲರ್ ಲಾಂಚ್ ಇದೆ. ಪ್ಯಾನ್ ಇಂಡಿಯಾದವರು ಕೂಡ ಬರುತ್ತಿದ್ದಾರೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಇಪ್ಪತ್ತೆಂಟು ಮೀಡಿಯಾಗಳು ಕೂಡ ಅಲ್ಲಿಗೆ ಬರುತ್ತಿವೆ. ಕನ್ನಡ ಚಿತ್ರವನ್ನು ನೋಡಬೇಕು, ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು. ಇದಕ್ಕೂ ಮುನ್ನ ಹಿರಿಯೂರಿನಲ್ಲಿ ಮಾರ್ಟಿನ್ ಚಿತ್ರದ ಪ್ರಚಾರವನ್ನು ಮುಗಿಸಿ ಮುರುಘಾಮಠಕ್ಕೆ ಆಗಮಿಸಿದ್ದರು.
ಬಂದಿದ್ದೆ ತುಮಕೂರಿಗೆ. ಆನ್ the way ಬರ್ತಾ ಚಿತ್ರದುರ್ಗದಲ್ಲಿ ಪುಣ್ಯಕ್ಷೇತ್ರಕ್ಕೆ ಬರೋಣ ಅಂತ ಒಂದು ಮುರುಘೇಶ್ವರ ಮಠಕ್ಕೆ ಬಂದಿದ್ದೀನಿ. ಆ, ಆಶೀರ್ವಾದ ತೊಗೊಂಡಿದ್ದೀನಿ. ಇಲ್ಲಿಂದ ಮುಂಬೈ ಪ್ರೆಸ್ ಮೀಟ್ಗೆ ಹೋಗ್ತಾ ಇದ್ದೀನಿ ಅಷ್ಟೇ ಸರ್, ಇನ್ನೇನು ಇಲ್ಲ.
ಏನು ಸರ್ ವಿಶೇಷ?
ಪುಣ್ಯಕ್ಷೇತ್ರಕ್ಕೆ ಬರಬೇಕಾದ್ರೆ
ಪ್ರೆಸ್ ಮೀಟ್ ವಿಶೇಷ ಏನಿದೆ ಸರ್? ಮುಂಬೈಯಲ್ಲಿ ಪ್ರೆಸ್ ಮೀಟ್ ವಿಶೇಷ ಏನಿದೆ?
ಅದೇ ಟ್ರೈಲರ್ ಲಾಂಚ್ ಇದೆ. ನಾವು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಫಸ್ಟ್ ಟೈಮ್ ಇಂಡಿಯಾದಲ್ಲಿ. ಅದೇ ಸರ್ ವಿಶೇಷ.
ಯಾರ್ಯಾರು ಭಾಗಿಯಾಗ್ತಾರೆ ಸರ್ ಅಲ್ಲಿ?
ಆ, ಎಲ್ಲ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ವಿ. ಈಗ ಇಂಟರ್ನ್ಯಾಷನಲ್ ಪ್ರೆಸ್ ಅವರು ಬರ್ತಾ ಇದ್ದಾರೆ. ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಬರ್ತಾ ಇದ್ದಾರೆ. ಎಲ್ಲ ಬೇರೆ ದೇಶದಿಂದ, ಒಂದು ಇಪ್ಪತ್ತೊಂದು ದೇಶದಿಂದ ಬರ್ತಾ ಇದ್ದಾರೆ. ಸೊ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಐದನೇ ತಾರೀಕು ರಿಲೀಸ್ ಆಗುತ್ತೆ ಟ್ರೈಲರ್. ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ.
ಮುಂದೆ ಎಲ್ಲಿ?
ನಿಮ್ಮ ವಿ ಐ ಪಿಗಳಿಗೆ ಏನು ಹೇಳ್ತೀರಿ?
ದಯವಿಟ್ಟು ಟ್ರೈಲರ್ ನೋಡಿ, ಎಲ್ಲ ಕನ್ನಡ ಚಿತ್ರನೂ ನೋಡಿ, ಆಶೀರ್ವಾದ ಮಾಡಿ. ಜಯ ಆಂಜನೇಯ.